ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ health related information, medical information ಅನ್ನ ಕೊಡ್ತಾ ಇರ್ತೇವೆ. ನಾನು ಈ ಲಿಪಿಡ್ ಪ್ರೊಫೈಲಲ್ಲಿ ಕೊಲೆಸ್ಟ್ರಾಲ್ ಇರ್ಬೋದು, ಟ್ರೈಗ್ಲಿಸರೈಡ್ ಇರ್ಬೋದು, HDL ಇವೆಲ್ಲದರ ಬಗ್ಗೆ ವಿಡಿಯೋಸ್ ಅನ್ನ ಮಾಡಿದ್ದೇನೆ. ಯಾವುದರಲ್ಲಿ ನಾವು ನಿಮಗೆ ಡೀಟೇಲ್ ಆಗಿ ಇಂಡಿವಿಜುವಲ್ ಕಾಂಪೊನೆಂಟ್ಸ್ ಬಗ್ಗೆ ಹೇಳಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ HDL ಅಥವಾ ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನ ಹೇಗೆ ಹೆಚ್ಚಿಗೆ ಮಾಡೋದು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಬಹಳಷ್ಟು ಸಲ ಪೇಷಂಟ್ಸ್ ತಮ್ಮ ರಿಪೋರ್ಟ್ಸ್ ಅನ್ನ ಕಳಿಸ್ತಾರೆ ಅಂಡ್ ಅದರಲ್ಲಿ ಅವರ HDL level ತುಂಬಾ ಕಡಿಮೆ ಇರುತ್ತೆ. ಅಂಡ್ ಈ ಕ್ವೆಶನ್ ಬರುತ್ತೆ, ನನ್ನ ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನ ನಾನು ಹೇಗೆ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂತ. ಸಿ, ಲಿಪಿಡ್ ಪ್ರೊಫೈಲ್ ಅಲ್ಲಿ cholesterol, triglyceride, HDL and LDL, VLDL ಈ ತರದೆಲ್ಲ ಕಾಂಪೊನೆಂಟ್ಸ್ ಇರುತ್ತೆ. ಅದರಲ್ಲಿ HDL, high density lipoprotein, high density, ಇದು ಇದರ ಡೆನ್ಸಿಟಿ ಏನಿರುತ್ತೆ ಹೈ ಇರುತ್ತೆ. ಯಾಕೆ ಅಂದ್ರೆ ಇದರಲ್ಲಿ ಬಹಳ 50% ಪ್ರೋಟೀನ್ ಇರುತ್ತೆ ಇದರಲ್ಲಿ. ಸೊ ಅದರಿಂದ ಇದು ಒಂದು ಒಳ್ಳೆಯ ಕೊಲೆಸ್ಟ್ರಾಲ್. ಯಾಕೆ ಇದನ್ನ ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ? ಯಾಕಂದ್ರೆ ಇದು ಒಂದು ಒಳ್ಳೆಯ ಪೊಲೀಸ್ ಆಫೀಸರ್ ತರ ನಮ್ಮ ಬಾಡಿಯಲ್ಲಿ ಕೆಲಸ ಮಾಡ್ತಾ ಇರತ್ತೆ. ಎಲ್ಲಿ ಈ ಉಳಿದಿದ್ದಂತ cholesterol, extra cholesterol, extra triglyceride, extra chylomicrons ಇವಿರ್ತವೆ, ಇವುಗಳನ್ನೆಲ್ಲ ಇವು ತೆಗೆದುಕೊಂಡು ಬಂದು ಲಿವರಿಗೆ ಕೊಡ್ತಾ ಇರ್ತವೆ, ಅವನ್ನೆಲ್ಲ ಸ್ವಚ್ಛ ಮಾಡ್ತಾ ಇರ್ತವೆ. ಸೊ that ನಮ್ಮ ಬಾಡಿಯಲ್ಲಿ ಈ ಎಕ್ಸಸ್ ಆಫ್ ಕೊಲೆಸ್ಟ್ರಾಲ್ ಇರಬಾರ್ದು, ಎಕ್ಸಸ್ ಆಫ್ LDL ಇರಬಾರ್ದು ಅಂತ. ಸೊ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ HDL ಕಡಿಮೆ ಆಯ್ತು ಅಂದ್ರೆ ಈ ಸ್ವಚ್ಛತೆಯ ಕೆಲಸ ಮಾಡಕ್ಕೆ ಆಗ್ತಾ ಇರೋದಿಲ್ಲ. ಸೊ ಎಕ್ಸ್ಟ್ರಾ ಏನೇನ್ ಇರುತ್ತೆ ನಮ್ಮ ಸೆಲ್ಸು, ನಮ್ಮ ಜೀವಕೋಶಗಳು ಬೇಕಾದಷ್ಟು ಕೊಲೆಸ್ಟ್ರಾಲ್ ಅನ್ನ ತಗೊಳ್ತಾವೆ, ಟ್ರೈಗ್ಲಿಸರೈಡ್ ಅನ್ನ ತಗೊಳ್ತಾವೆ. ಬಟ್ ಎಕ್ಸಸ್ ಏನಿರ್ತಾವೆ ಅದನ್ನ ನಮ್ಮ ರಕ್ತದಲ್ಲಿ ಹರಿದಾಡ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ರಕ್ತದಿಂದ ಇವು ಲಿವರಿಗೆ ತೆಗೆದುಕೊಂಡು ಹೋಗ್ತಾ ಇರ್ತವೆ ಅಂಡ್ ಲಿವರ್ ಇದನ್ನ ಮೆಟಬಲೈಸ್ ಮಾಡ್ತಾ ಇರತ್ತೆ, ನಮ್ಮ ಮಲದ ಮುಖಾಂತರ ಇದನ್ನ ಹೊರಕಳಿಸ್ತಾ ಇರತ್ತೆ. ಸೊ HDL ಅನ್ನೋದು ಬಹಳ ಇಂಪಾರ್ಟೆಂಟ್ ಕೊಲೆಸ್ಟ್ರಾಲ್ ನಮ್ಮ ಬಾಡಿಯಲ್ಲಿ. ಒಂದು ಇದು ಈ ರೀತಿ ಕ್ಲೀನಿಂಗ್ ಅನ್ನ ಮಾಡ್ತಾ ಇರತ್ತೆ, ಎಕ್ಸಸ್ ಕೊಲೆಸ್ಟ್ರಾಲ್ ಇರ್ಬೋದು, ಟ್ರೈಗ್ಲಿಸರೈಡ್ ಇರ್ಬೋದು, ಅವುಗಳನ್ನ ತೆಗೆತಾ ಇರತ್ತೆ. ಎರಡನೇ ಕಂಡೀಷನ್ ಅಂದ್ರೆ ಇದು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಈ ಎಕ್ಸಸ್ ಆದಂತ ಕೊಲೆಸ್ಟ್ರಾಲು ಅಥವಾ ಟ್ರೈಗ್ಲಿಸರೈಡ್ ಏನ್ ಮಾಡ್ತವೆ, ನಮ್ಮ ರಕ್ತದಲ್ಲಿ ತೇಲ್ತಾ ಇರ್ತವೆ. ಅವು ಸುಮ್ನೆ ಅಲ್ಲಿ ತೇಲ್ತಾ ಇರೋದಿಲ್ಲ, ಅಲ್ಲಿ ಕುತ್ಕೊಂಡು ಉರಿಯೂತವನ್ನ ಶುರು ಮಾಡ್ತವೆ. ನಮ್ಮ ಬಾಡಿ ಮತ್ತೆ ನಮ್ಮ ಈ ಸೆಲ್ಸ್ ಎರಡು ಫೈಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತವೆ ಅಂಡ್ ಈ ಫೈಟಿಂಗ್ ಇಂದ ಅಲ್ಲಿ ಬ್ಲಾಕೇಜ್ ಶುರು ಆಗತ್ತೆ. ಸೊ ಇದನ್ನ ನಾವು ಅಥಿರೋಸ್ಕ್ಲಿರೋಸಿಸ್ ಅಂತ ಹೇಳ್ತೇವೆ. ಸೊ ಯಾವಾಗ ಈ ಬ್ಲಾಕೇಜ್ ಶುರು ಆಗತ್ತೆ, ಬ್ಲಾಕೇಜ್ ಏನಾದ್ರೂ ಜಾಸ್ತಿ ಆಗ್ಬಿಡ್ತು ಅಂದಾಗ ಆ ರಸ್ತೆ ಇರೋದೇ ಇಲ್ಲ ಬ್ಲಡ್ ಹೋಗ್ಲಿಕ್ಕೆ, ಅಂಡ್ ನಿಮ್ಮ ಹಾರ್ಟಿಗೆ ಬ್ಲಡ್ ಸಪ್ಲೈ ಸಿಗೋದೇ ಇಲ್ಲ, ಅಂಡ್ ಹಾರ್ಟ್ ಅಟ್ಯಾಕ್ ಆಗೋದು, ನಿಮ್ಮ ಬ್ರೈನಿಗೆ ಬ್ಲಡ್ ಸಪ್ಲೈ ಸಿಗದೆ ಇರೋದೇ ಇದ್ದಾಗ ಪ್ಯಾರಾಲಿಸಿಸ್ ಆಗೋದು, ಸ್ಟ್ರೋಕ್ ಆಗೋದು, ಈ ರೀತಿ ಆಗ್ತಾ ಇರುತ್ತೆ. ಸೊ ಆಂಟಿ ಇನ್ಫ್ಲಮೇಟರಿ ಇರುತ್ತೆ, ಆಂಟಿ ಅಪೋಪ್ಟೋಟಿಕ್ ಇರುತ್ತೆ. ಸೊ ಈ ಕಾರಣದಿಂದ ಈ HDL ಅನ್ನ ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ ಹೇಳ್ತಾ ಇರ್ತಾರೆ. ಸೊ HDL cholesterol ನಮ್ಮ ಬಾಡಿಯಲ್ಲಿ ಹೆಚ್ಚಿಗೆ ಇರಬೇಕು. ನಾವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ, 60ಕ್ಕಿಂತ ಹೆಚ್ಚಿಗೆ ಇತ್ತು ಬಹಳ ಒಳ್ಳೆಯದು, ಬಟ್ ಅಟ್ಲೀಸ್ಟ್ ಒಂದು 40ಕ್ಕಿಂತ ಹೆಚ್ಚಿಗೆ ಇರಬೇಕು ಗಂಡಸರಲ್ಲಿ, ಅಂಡ್ ಒಂದು 50ಕ್ಕಿಂತ ಹೆಚ್ಚಿಗೆ ಇರಬೇಕು ಹೆಂಗಸರಲ್ಲಿ ಅಂತ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಬಹಳಷ್ಟು ಕಾರಣದಿಂದ ನಿಮ್ಮ HDL ಕಡಿಮೆ ಆಗ್ಬೋದು. ನಾನು ಒಂದು ವಿಡಿಯೋವನ್ನೇ ಮಾಡಿದ್ದೇನೆ ಯಾವುದ್ರಲ್ಲಿ ನಿಮ್ಮ HDL ಕಡಿಮೆ ಆಗತ್ತೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಬಟ್ ಮೋಸ್ಟ್ ಕಾಮನ್ ಕಾಸಸ್ ಅಂದ್ರೆ ಏನು? ಒಬೆಸಿಟಿ, ಬೊಜ್ಜು, ನೀವು ಬೇಕಾಗಕ್ಕಿಂತ ಹೆಚ್ಚಿಗೆ ತಿನ್ನೋದು, ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ಎಕ್ಸಸೈಸೇ ಇಲ್ಲ, ಸೊ ನಿಮ್ಮ ಬಾಡಿ ಮಾಸ್ ಇಂಡೆಕ್ಸ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಮೇನ್ ಥಿಂಗ್ ಅಂತ ಹೇಳಿದ್ರೆ ಈ ರೀತಿ ಲೈಫ್ ಸ್ಟೈಲ್ ಡಿಸೀಸ್, ಸ್ಮೋಕ್ ಮಾಡ್ತಾ ಇದ್ದೀರಾ, ಎಕ್ಸೆಸಿವ್ಲಿ ಡ್ರಿಂಕ್ ಮಾಡ್ತಾ ಇದ್ದೀರಾ, ಇದು most common cause HDL ಕಡಿಮೆ ಆಗಕ್ಕೆ. ಬೇರೆ ಅದರ್ ಕಾಸ್ ಅಂತ ಹೇಳಿದ್ರೆ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇರ್ಬೋದು, ನಿಮ್ಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಗಿರ್ಬೋದು, ಕೆಲವೊಂದು ಔಷಧಿಗಳಿಂದ ಈ ರೀತಿ ಆಗ್ತಾ ಇರ್ಬೋದು, ನಿಮ್ಗೆ ಕೊಡುವಂತ ಬೀಟಾ ಬ್ಲಾಕರ್ಸ್ ಇರ್ಬೋದು, ಅಥವಾ ಹಾರ್ಮೋನಲ್ ಕಾಂಟ್ರಾಸೆಪ್ಟಿವ್ಸ್ ಇರ್ಬೋದು, ಅನಬಾಲಿಕ್ ಸ್ಟಿರಾಯ್ಡ್ಸ್ ಇರ್ಬೋದು, ಅವುಗಳಿಂದ, ಅಂಡ್ ಕೆಲವೊಮ್ಮೆ ಜೆನೆಟಿಕ್ ಅನುವಂಶಿಕತೆಯಿಂದ ಈ ರೀತಿ HDL ಕಡಿಮೆ ಆಗ್ಬೋದು. ಸೊ ಈಗ ನಾವು HDL ಅನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಹೇಗೆ ಹೆಚ್ಚಿಗೆ ಮಾಡ್ಕೊಳ್ಳೋದು? ಸೊ ಒಳ್ಳೆ ಕೊಲೆಸ್ಟ್ರಾಲ್ ಅನ್ನ ನೀವು ಹೆಚ್ಚಿಗೆ ಮಾಡ್ಕೊಳ್ಬೇಕಾದ್ರೆ ನಾವು ಫಸ್ಟ್ ಪತ್ತೆ ಹಚ್ಚಬೇಕು ನಿಮ್ಗೆ ಯಾಕೆ ಈ ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಇದೆ ಅಂತ. ಅದೇನಾದ್ರೂ ನಿಮ್ಮ ಡಯಟ್ ಇಂದ ಈ ತರ ಆಗ್ತಾ ಇದೆಯೋ, ನೀವೇನಾದ್ರೂ ಬೇಕಾಗಿದ್ದಕ್ಕಿಂತ ಜಾಸ್ತಿ ಫುಡ್ ಅನ್ನ ಇಂಟೇಕ್ ಮಾಡ್ತಾ ಇದ್ದೀರಾ, ನಿಮ್ಮ ಬೊಜ್ಜು ಜಾಸ್ತಿ ಇದೆಯಾ, ನಿಮ್ಮ ಎಕ್ಸಸೈಸ್ ಹೇಗಿದೆ, ಸ್ಮೋಕ್ ಮಾಡ್ತಾ ಇದ್ದೀರಾ, ಡ್ರಿಂಕ್ ಮಾಡ್ತಾ ಇದ್ದೀರಾ, ಇವುಗಳನ್ನ ನೋಡಿ. ಸೊ ನಾನು ಸ್ಮೋಕಿಂಗ್ ಕಂಟಿನ್ಯೂ ಮಾಡ್ತಾನೆ ಇರ್ತೇನೆ, ಬಟ್ ನನ್ನ HDL ಹೆಚ್ಚಿಗೆ ಆಗ್ಬೇಕು. ನಾನು ಮದ್ಯಪಾನ ಮಾಡ್ತಾನೆ ಇರ್ತೇನೆ, ಬಟ್ ನನ್ನ HDL ಹೆಚ್ಚಿಗೆ ಆಗ್ಬೇಕು, ಈ ರೀತಿ ಆಗೋದಿಲ್ಲ. ಸೊ ನೀವು ಐಡೆಂಟಿಫೈ ಮಾಡಿ ನಿಮ್ಮಲ್ಲಿ ಏನು ರೀಸನ್ ಇರ್ಬೋದು. ಸೊ ನಿಮ್ಗೆ ನಾನು ಹೇಳಿದಂತ ರೀಸನ್ಸ್ ಏನಿರ್ತಾವೆ, ಯಾವುದು HDL ಅನ್ನ ಕಡಿಮೆ ಮಾಡ್ತಾ ಇರ್ತವೆ, ಅವುಗಳನ್ನ ನೀವು ಪತ್ತೆ ಹಚ್ಚಿದ್ರೆ ನೀವು ಅವುಗಳನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಮೇನ್ ರೀಸನ್ ನಾನು ಹೇಳಿದೆ life style. So life style ಅಲ್ಲಿ ಏನ್ ಬಂತು ಈಗ? Diet and exercise. So diet, ಈಗ ಯಾವ ರೀತಿ ಡಯಟ್ ನಾನು ತೆಗೆದುಕೊಳ್ಬೇಕು? ಡಯಟ್ ಅಂತ ಹೇಳಿದ್ರೆ ಒಂದು ಓವರ್ ಆಲ್ ಡಯಟಿನ ಬಗ್ಗೆ ನೀವು ಕಾಳಜಿ ಮಾಡ್ಬೇಕಾಗತ್ತೆ. ಒಂದ್ಸಲ ನೀವು ಡಯಟ್ ಅಂತ ಹೇಳಿದಾಗ ನಾನು ಚಿಕನ್ ಮುಟ್ಟೋದಿಲ್ಲ, ನಾನು ಮಟನ್ ಮುಟ್ಟೋದಿಲ್ಲ, ನಾನು ಎಣ್ಣೆ ಪದಾರ್ಥ ತಿನ್ನೋದೇ ಇಲ್ಲ, ಈ ರೀತಿ ನಾವು ಡಯಟ್ ಅನ್ನ ಮಾಡಕ್ ಆಗೋದಿಲ್ಲ. ಡಯಟ್ ಅಂದ್ರೆ ಇದು ನೀವು ಜೀವನ ಪೂರ್ತಿ ಲೈಫ್ ಲಾಂಗ್ ಮಾಡ್ಬೇಕಾಗತ್ತೆ. ಸೊ ಆ ರೀತಿ ಡಯಟ್ ಮಾಡಬೇಕು ಅಂದಾಗ ನಿಮ್ಮ ಡಯಟ್ ಏನಿರಬೇಕು, ಒಂದು ಬ್ಯಾಲೆನ್ಸ್ಡ್ ಡಯಟ್ ಇರಬೇಕು. ನಿಮ್ಮ ಡಯಟ್ ಅಲ್ಲಿ ನಿಮ್ಗೆ ಕಾರ್ಬೋಹೈಡ್ರೇಟ್ ಬೇಕು, ನಿಮ್ಗೆ ರೈಸ್ ಬೇಕು, ಚಪಾತಿ ಬೇಕು, ರೊಟ್ಟಿ ಬೇಕು, ಪ್ರೋಟೀನ್ಸ್ ಬೇಕು. ಅದು ಸಬ್ಜಿ ಇರ್ಬೋದು, ಭಾಜಿ ಇರ್ಬೋದು, ಸಾಂಬಾರ್ ಇರ್ಬೋದು, ಬೇಳೆಗಳು, ಇವೆಲ್ಲವೂ ಪ್ರೋಟೀನ್ಸ್ ಬೇಕು. ನಾನ್ ವೆಜಿಟೇರಿಯನ್ಸ್ ಅಲ್ಲಿ ಅದು ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಲೀನ್ ಮೀಟ್ ಇರ್ಬೋದು. ಅಂಡ್ ಫ್ಯಾಟ್ಸು ಸಹ ಬೇಕು ನಮ್ಗೆ, ಎಣ್ಣೆ ಬೇಕು, ಘೀ ಬೇಕು. ಇವೆಲ್ಲದರ ಒಂದು ಬ್ಯಾಲೆನ್ಸ್ಡ್ ಕಾಂಬಿನೇಷನ್ ಇರಬೇಕು. ಅಂದಾಗ ಮಾತ್ರ ಈ ಡಯಟ್ಸ್ ನಿಮ್ಗೆ ವರ್ಕ್ ಮಾಡ್ತವೆ. ಅಂಡ್ ಆಲ್ಸೋ ಫ್ರೂಟ್ಸು, ವೆಜಿಟೇಬಲ್ಸು ಇವು ಬಹಳ ಇಂಪಾರ್ಟೆಂಟ್ ಇರ್ತವೆ. ಯಾಕಂದ್ರೆ ಇವು ನಿಮ್ಮ ಬಾಡಿಗೆ ಬರೀ ಫೈಬರ್ ಮಾತ್ರ ಅಲ್ಲ, ನಿಮ್ಮ ಬಾಡಿಗೆ vitamins, minerals, anti oxidants and also HDL ಅನ್ನ ಹೆಚ್ಚಿಗೆ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರ್ತವೆ. ಸೊ ಒಂದು ಬ್ಯಾಲೆನ್ಸ್ಡ್ ಡಯಟ್, ಸೆಕೆಂಡ್ ಅಂದ್ರೆ ಎಸ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್, ಮೂರನೇದು ಪೋರ್ಷನ್ ಕಂಟ್ರೋಲ್. ನಾನು ಹೆಲ್ದಿ ತಿಂತಾ ಇದ್ದೇನೆ ಅನ್ಕೊಂಡು ನಾವು ಅದನ್ನಾನೇ ಹೆಚ್ಚಿಗೆ ತಿನ್ನಕ್ಕೂ ಆಗೋದಿಲ್ಲ. ಹೆಲ್ದಿ ತಿಂದ್ರೂ ಸಹ ಅದಕ್ಕೆ ಒಂದು ಪೋರ್ಷನ್ ಅನ್ನ ನಾವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ನಾವು ಡ್ರೈ ಫ್ರೂಟ್ಸ್ ಅನ್ನ ತಿಂತೇವೆ ಅಂತ ಹೇಳ್ಕೊಂಡು ಒಂದು ಬೌಲ್ ಫುಲ್ ಡ್ರೈ ಫ್ರೂಟ್ಸ್ ಅನ್ನ ನಾವು ತಿನ್ನಕ್ಕಾಗೋದಿಲ್ಲ. ಅದರ ಕ್ವಾಂಟಿಟಿ ಸಹ ಮ್ಯಾಟರ್ ಆಗ್ತಾ ಇರತ್ತೆ. ಸೊ ನೀವು ಏನ್ ತಿಂತೀರಾ, ಎಷ್ಟು ತಿಂತೀರಾ, ಹೇಗೆ ತಿಂತೀರಾ. ಚಿಕನ್ ತಿಂತೀರಾ ಅದು ಓಕೆ, ಬಟ್ ಚಿಕನ್ ಅನ್ನ ಫ್ರೈಡ್ ಚಿಕನ್ನ, ರೋಸ್ಟೆಡ್ ಚಿಕನ್ನ, ಅಥವಾ ನೀವು ಲೀನ್ ಚಿಕನ್ ಅನ್ನ ತಿಂತಾ ಇದ್ದೀರಾ, ಅದನ್ನ ಹೇಗೆ ಕುಕ್ ಮಾಡ್ತಾ ಇದ್ದೀರಾ, ಇವೆಲ್ಲ ಸಹ ಇಂಪಾರ್ಟೆಂಟ್ ಆಗುತ್ತೆ. So keep it simple. ಒಂದು ಬ್ಯಾಲೆನ್ಸ್ಡ್ ಡಯಟ್ ಅನ್ನ ನೀವು ಚೂಸ್ ಮಾಡ್ಕೊಳ್ಬೇಕು, ಯಾವ್ದ್ರಲ್ಲಿ ಇವೆಲ್ಲ ಕಾಂಪೊನೆಂಟ್ಸು ಇರ್ತವೆ. ಕ್ವಾಂಟಿಟಿ, ಪೋರ್ಷನ್ ಅನ್ನ ನೋಡಿ ಎಷ್ಟು ತಿಂತಾ ಇರ್ತೀರಾ. ಮನೆಯಲ್ಲೇ ಮಾಡಿದಂತಹ ಆಹಾರವನ್ನ ನೀವು ಬ್ಯಾಲೆನ್ಸ್ ಮಾಡಿಕೊಂಡು ತಿಂದ್ರೆ ಇದು ಎಷ್ಟೋ ಡಿಫ್ರೆನ್ಸ್ ಅನ್ನ ಮಾಡ್ತಾ ಇರತ್ತೆ. ಅಂಡ್ ಎಸ್, ನಿಮ್ಮ HDL ಅನ್ನ ಸಹ ಇಂಪ್ರೂವ್ ಮಾಡುತ್ತೆ. ಒಮೆಗಾ 3 ಇರುವಂತಹ ಫುಡ್ಸ್ ಅನ್ನ ನೀವು ಇನ್ಕ್ಲೂಡ್ ಮಾಡಬೇಕು. ಅದು ಈ ಫಿಶ್ ಇರ್ಬೋದು, ಒಮೆಗಾ 3 ಕ್ಯಾಪ್ಸೂಲ್ಸ್ ಇರ್ತವೆ, ಅವಕ್ಯಾಡೋ ಇರ್ಬೋದು, ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಇರ್ಬೋದು, ನಟ್ಸ್ ಇರ್ಬೋದು, ಲೈಕ್ ಇದು ಗೋಡಂಬಿ ಇರ್ಬೋದು, ಬಾದಾಮಿ ಇರ್ಬೋದು, ವಾಲ್ನಟ್ ಇರ್ಬೋದು, ಇವೆಲ್ಲದರಲ್ಲಿಯೂ ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರ್ತವೆ. ಬಟ್ ಎಸ್, ಪೋರ್ಷನ್ ಅನ್ನ ಕಂಟ್ರೋಲ್ ಮಾಡಿ. ಶುಗರಿ ಫುಡ್ ಏನಿರುತ್ತೆ, ಶುಗರಿ ಫುಡ್ ಅಂದ್ರೆ ಬರೀ ನೀವು ಎಣ್ಣೆ ಪದಾರ್ಥ ಮಾತ್ರವಲ್ಲ, ನಿಮ್ಮ ಆಹಾರದಲ್ಲಿ ಸಕ್ಕರೆಯುಕ್ತ ಆಹಾರ ಪದಾರ್ಥವು ಜಾಸ್ತಿ ಆದ್ರೂ ಸಹ ನಿಮ್ಮ HDL ಕಡಿಮೆ ಆಗತ್ತೆ. ಸೊ ಬಹಳ ಎಣ್ಣೆ ಅಥವಾ ಬಹಳ ಶುಗರ್ ಇರುವಂತ ಫುಡ್, ಅದು ಏನು, ಈ ನಿಮ್ಮ ಬೇಕರಿ ಐಟಮ್ಸ್ ಇರ್ಬೋದು, ಅಥವಾ ಡೆಸರ್ಟ್ಸ್ ಇರ್ಬೋದು ನಿಮ್ದು, ಅಥವಾ ಈ ಶುಗರ್ ಲೋಡೆಡ್ ಜ್ಯೂಸಸ್ ಇರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಇವುಗಳನ್ನೆಲ್ಲ ನೀವು ಕಡಿಮೆ ಮಾಡಬೇಕಾಗತ್ತೆ. ಸಾಲ್ಟ್, ಈವನ್ ನಿಮ್ಮ ಉಪ್ಪಿನ ಇಂಟೇಕ್ ಅನ್ನ ಸಹ ಲಿಮಿಟ್ ಮಾಡಬೇಕಾಗತ್ತೆ. ಇವೆಲ್ಲ ಮಾಡೋದ್ರಿಂದ ಸಹ ನಿಮ್ಮ HDL ಹೆಚ್ಚಿಗೆ ಆಗಬಹುದು. ಫಿಸಿಕಲ್ ಆಕ್ಟಿವಿಟಿ, ನೀವು ಎಕ್ಸಸೈಸ್ ಅನ್ನ ಮಾಡಲೇಬೇಕಾಗತ್ತೆ. ಮಿನಿಮಮ್ ಒಂದು 30 to 40 minutes every day exercise ಮಾಡಲೇಬೇಕಾಗತ್ತೆ. Exercise ಅಂದ ಮಾತ್ರಕ್ಕೆ ಒಂದು ರೌಂಡ್ ವಾಕಿಂಗ್ ಮಾಡ್ಕೊಂಡು ಬಂದೆ ಅಥವಾ ಒಂದು ಗಂಟೆ ನಾನು ಆರಾಮಾಗಿ ವಾಕ್ ಮಾಡ್ಕೊಂಡು ಬಂದೆ ಅಂತ ಅಲ್ಲ. ಎಕ್ಸಸೈಸ್ ಅಲ್ಲಿ ನಾವು low intensity, medium intensity, high intensity ಅಂತ ಮಾಡ್ತಿರ್ತೇವೆ. ಸೊ ಲೋ ಇಂಟೆನ್ಸಿಟಿ ಅಂದ್ರೆ ಈ ರೀತಿ ವಾಕ್ ಇರ್ಬೋದು. ಮೀಡಿಯಂ ಇಂಟೆನ್ಸಿಟಿ ಅಂತ ಹೇಳಿದ್ರೆ ಸ್ವಲ್ಪ ನಿಮ್ಮ ಹಾರ್ಟ್ ರೇಟ್ ಅನ್ನ ಹೆಚ್ಚಿಗೆ ಮಾಡುವಂತ ಎಕ್ಸಸೈಸ್, ಅದು ಮೈಲ್ಡ್ ಜಾಗಿಂಗ್ ಇರ್ಬೋದು ಅಂಡ್ ಈವನ್ ಮಸಲ್ಸ್ ಟ್ರೈನಿಂಗ್ ಇರ್ಬೋದು. ಅದನ್ನ ಎಲ್ಲ ನೀವು ಇನ್ಕ್ಲೂಡ್ ಮಾಡಬೇಕಾಗತ್ತೆ. So that doesn't mean that ನೀವು ಹೆವಿ ವೇಟ್ ಲಿಫ್ಟಿಂಗೇ ಮಾಡ್ಬೇಕಂತ, ಬಟ್ ಕಾಂಬಿನೇಷನ್ ಆಫ್ ಎಕ್ಸಸೈಸ್ ಅನ್ನ ನೀವು ಇನ್ಕ್ಲೂಡ್ ಮಾಡಬೇಕು. ನಿಮ್ಮ ಸ್ನಾಯುಗಳನ್ನ ಸಹ ನೀವು ಸ್ಟ್ರೆಂಥನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ತರ ಕಾಂಬಿನೇಷನ್ ಎಕ್ಸಸೈಸ್ ನಿಮ್ಮ ರುಟೀನಲ್ಲಿ ಇನ್ಕ್ಲೂಡ್ ಆಗ್ಲೇಬೇಕು. ಬಟ್ ಏನೂ ಮಾಡದೆ ಇರೋದ್ಕಿಂತ any exercise is better, something is better than doing nothing. So active ಆಗಿರಿ, ಆದಷ್ಟು ಮೂಮೆಂಟ್ ಅನ್ನ ಮಾಡಿ, ಸೆಡೆಂಟ್ರಿ ಆಗಿರ್ಬೇಡಿ. ಒಂದ್ ಕಡೆ ಕುತ್ಕೊಂಡ್ರೆ ಅಲ್ಲೇ ಕುತ್ಕೊಂಡ್ ಬಿಡೋದು, ಟಿವಿ ನೋಡೋದು ಗಂಟೆಗಟ್ಲೆ, ಫೋನ್ ಹಿಡ್ಕೊಂಡು ನೋಡೋದು, ಇದ್ರೆಲ್ಲದರಿಂದ ನಿಮ್ಮ ಈ ಲಿಪಿಡ್ ಪ್ರೊಫೈಲ್ ಏನಿರುತ್ತೆ ಅದು ಡಿರೇಂಜ್ ಆಗತ್ತೆ. So yes, exercise is very important to increase your HDL. ಮದ್ಯಪಾನ ಇರ್ಬೋದು ಅಂಡ್ ಧೂಮಪಾನ ಇರ್ಬೋದು, ಎರಡನ್ನೂ ನೀವು ನಿಲ್ಲಿಸಬೇಕಾಗತ್ತೆ, ಲಿಮಿಟ್ ಮಾಡಬೇಕಾಗತ್ತೆ. Because ಇವೆರಡೂ ನಿಮ್ಮ ಈ ಲಿಪಿಡ್ ಪ್ರೊಫೈಲ್ ಅನ್ನ ಡಿರೇಂಜ್ ಮಾಡ್ತಾ ಇರ್ತವೆ. ಸೊ LDL bad cholesterol ಅನ್ನ ಹೆಚ್ಚಿಗೆ ಮಾಡ್ತಾವೆ ಇವು. ಸ್ಮೋಕಿಂಗ್ ಅಂಡ್ ಆಲ್ಕೋಹಾಲ್ ಒಂದು ಬಿಗ್ ನೋ. ಸ್ಟ್ರೆಸ್ ಅನ್ನ ಮ್ಯಾನೇಜ್ ಮಾಡಬೇಕು. ಸ್ಟ್ರೆಸ್ ಅನದರ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಯಾವುದು ನಿಮ್ಮ ಒಳ್ಳೆ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಹೇಗೆ ನಾವು ಸ್ಟ್ರೆಸ್ ಮ್ಯಾನೇಜ್ ಮಾಡೋದು? ನೀವೊಂದು ಗುಡ್ ಕ್ವಾಲಿಟಿ ಸ್ಲೀಪ್ ಅನ್ನ ಪಡಿಬೇಕು, ನಿದ್ದೆಯನ್ನ ಪಡಿಬೇಕು. That is the cheapest and easiest way ಯಾವುದರಿಂದ ನೀವು ನಿಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ನಿಮ್ಗೆ ಇಷ್ಟವಾದಂತ ಯಾವುದೇ ಒಂದು ಆಕ್ಟಿವಿಟಿ, ಅದು ಯೋಗ ಇರ್ಬೋದು, ವಾಕಿಂಗ್ ಇರ್ಬೋದು, ಯಾವುದೇ ಒಂದು ಆಕ್ಟಿವಿಟಿಯನ್ನ ಚೂಸ್ ಮಾಡಿ ಯಾವುದರಿಂದ ನಿಮ್ಮ ಸ್ಟ್ರೆಸ್ ಅನ್ನ ನೀವು ಕಡಿಮೆ ಮಾಡ್ಕೊಳ್ತೀರಾ. So stress management also is a important part in increasing your HDL. So ಇವು ಕೆಲವೊಂದು ಸ್ಟೆಪ್ಸ್ ಇದ್ವು ಯಾವುದರಿಂದ ನೀವು ನಿಮ್ಮ ಒಳ್ಳೆಯ cholesterol, good cholesterol HDL ಅನ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. Thank you so much for watching the video. Please like, share and subscribe the channel. Thank you.